ವಿಶೇಷವಾಗಿ KUNIGAL ತಾಲೂಕಿನ ಜನತೆ ಬಗ್ಗೆ ಮತ್ತು ನಮ್ಮ KUNIGAL ತಾಲೂಕಿನ ಅಭಿವೃದ್ಧಿ ಬಗ್ಗೆ ಪ್ರಶ್ನೆಗಳನ್ನು ಕೇಳಿಕೊಂಡ್ರು. ಯಾವ ರೀತಿ ಯಾವ ನಮ್ಮ ಅವರ ಗ್ರಾಮಾಂತರದ ಗ್ರಾಮೀಣ ಸೇವೆಗಳು ನಡೀತಾ ಇದೆ ಅಂತ. ಸೊ ಹಾಗಾಗಿ ನಾನು ಇವತ್ತು ಏನು ನಾವೆಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಮತ್ತು KUNIGAL ತಾಲೂಕಿನ ನಾಗರಿಕ ರೈತಾಪಿ ಕುಟುಂಬದವರು ಭಾಳ ದಿನದ ಆಸೆಯಂತೆ ಇವತ್ತು ನಾವು ಅವ್ರಿಗೆ ಒಡಗೂಡಿ ಬಂದಿರೋಂಥದ್ದೇ ಒಂದು ಸಂತೋಷ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರಿಯಾಗಿ ಟ್ರೈನಿಂಗ್ ಮಾಡಿಲ್ಲ. ಮಾಜಿ ನಮಾಜಿ ಆದ್ರೆ
ಧರ್ಮಸ್ಥಳದ ಮಂಜುನಾಥನ ಕ್ಷೇತ್ರದ ಸನ್ನಿಧಿಯಲ್ಲಿದ್ದೇವೆ. KUNIGAL ತಾಲೂಕಿನ ಸಾಕಷ್ಟು ಜನ ಇವತ್ತು ಆತ್ಮೀಯ ಬಂಧುಗಳ ಸಮೇತ ನಾನು ಬಂದಿದ್ದೇನೆ ಮಂಜುನಾಥನ ದರ್ಶನ ಪಡೆದು ಆಶೀರ್ವಾದವನ್ನು ಪಡೆಯಲಿಕ್ಕೆ. ಭಾಳ ವಿಶೇಷವಾದಂಥ ದರ್ಶನ ಸಿಕ್ತು ನನಗೆ. ಎಲ್ಲದಕ್ಕಿಂತ ಹೆಚ್ಚಿನ ಸಂತೋಷ ಏನು ಅಂತಂದರೆ, ಭಾಳ ಸಮಯ ಸಿಕ್ಕಿ ಇವತ್ತು ದೇವರ ದರ್ಶನ ಮಾಡಲಿಕ್ಕೆ ಒಂದು ಭಾಗ್ಯ ಅಂತಲೇ ಭಾವಿಸ್ತೇನೆ. ಅದ್ರ ಜೊತೆಗೇನೆ ಈ ಧರ್ಮಾಧ್ಯಕ್ಷರಾದಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರನ್ನು ಭೇಟಿ ಮಾಡಲಿಕ್ಕೆ ಅವಕಾಶ ಆಯಿತು. ಅವರು ಸಹ ಭಾಳಷ್ಟು ಕುಶಲೋಪರಿಗಳನ್ನು ಹೇಳಿ ಅವರ ಆಶೀರ್ವಾದವನ್ನು ಪಡೀಲಿಕ್ಕೆ ಇವತ್ತು ಬಂದಿದ್ದಂಥದ್ದು ಇವತ್ತು ಸಫಲವಾಯಿತು. ವಿಶೇಷವಾಗಿ KUNIGAL ತಾಲೂಕಿನ ಜನತೆ ಬಗ್ಗೆ ಮತ್ತು ನಮ್ಮ KUNIGAL ತಾಲೂಕಿನ ಅಭಿವೃದ್ಧಿ ಬಗ್ಗೆ ಪ್ರಶ್ನೆಗಳನ್ನು ಕೇಳಿಕೊಂಡ್ರು. ಯಾವ ರೀತಿ ಯಾವ ನಮ್ಮ ಅವರ ಗ್ರಾಮಾಂತರದ ಗ್ರಾಮೀಣ ಸೇವೆಗಳು ನಡೀತಾ ಇದೆ ಅಂತ. ಸೊ ಹಾಗಾಗಿ ನಾನು ಇವತ್ತು ಏನು ನಾವೆಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಮತ್ತು KUNIGAL ತಾಲೂಕಿನ ನಾಗರಿಕ ರೈತಾಪಿ ಕುಟುಂಬದವರು ಭಾಳ ದಿನದ ಆಸೆಯಂತೆ ಇವತ್ತು ನಾವು ಅವ್ರಿಗೆ ಒಡಗೂಡಿ ಬಂದಿರೋಂಥದ್ದೇ ಒಂದು ಸಂತೋಷ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ದೇವಣ್ಣನ ಎಲ್ಲೇ ಐತೆ ಬಂದ್ವಿ.
ಇಲ್ಲ ಸ್ವಲ್ಪ ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ. ಹಿಂಗೆ ಹಿಂಗೆ ಹಿಂಗೆ.
ಏನು ನೀವೆಲ್ಲ ಧೈರ್ಯವಾಗಿರ್ಬೋದು. ಧರ್ಮಸ್ಥಳ ನಿಮ್ಮ ನಾಯಕತ್ವದಲ್ಲಿ ಭಾಳ ಸುಸೂತ್ರವಾಗಿ ಭಾಳ ಒಳ್ಳೆ ಕೆಲಸನ, ಯಾವ ಸಮಾಜನೂ ಮಾಡದೇ ಇರೋಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೆ.
ಹಿಂದೆ ತೆಗೀರಿ ಸರ್.
ನನ್ನ ಅಕ್ಕನ ಮಗ ಅಂತ.
ನಮ್ಮಲ್ಲಿ.